ಹಾಯ್ ಫ್ರೆಂಡ್ಸ್, ಇವತ್ತು ನಾವು
ಬನ್ನಿ ಫ್ರೆಂಡ್ಸ್, ಈಗ ಒಂದು ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಲಾಗ್ನ ಒಂದು ಹಾಡು ಮುಖಾಂತರ ಒಂದು ಶಿವನ ನೆನೆಸ್ಕೊಂತ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಸೋಮವಾರ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೋಮವಾರ ದಿವಸ ಉಪವಾಸ ಇರೋ ಕಾರಣ ಯಾಕೋ ಇವತ್ತು ಶಿವನ ಹಾಡು ಹಾಡ್ಬೇಕು ಅನ್ನಿಸ್ತ್ರಿ. ನನಗೆ ಗೊತ್ತಿರೋ ಹಾಗೆ ನಾವೇನೋ ಸಿಂಗರ್ ಅಲ್ಲ, ಅಷ್ಟು ದನಿ ಕೂಡ ಸರಿಯಾಗಿಲ್ಲ ನಮ್ಮದು. ಸುಮ್ಮನೆ ಒಂದು ನುಡಿ ಹಾಡ್ಬೇಕು ಅನ್ಸ್ಕೊಂಡು ಹಾಡ್ಬೇಕು ಅಂದ್ಕೊಂಡು ಈ ಹಾಡನ್ನ ಹಾಡ್ಕೊಂಡೆ ರೀ ಫ್ರೆಂಡ್ಸ. ಯಾಕಂದರೆ ಇವತ್ತು ಸೋಮವಾರ ಶಿವನ ದಿನ, ಹಾಗೆ ಬಸವಣ್ಣಪ್ಪನ ದಿನ, ಹಾಗೆ ಶ್ರೀಶೈಲ ಮಲ್ಲಯ್ಯನ ದಿನ, ಹಾಗೆ ಗೋಲ್ಗೇರಿ ಗೊಲ್ಲಾಳೇಶ್ವರ ದಿನ, ಮಹಾದೇವನ ದಿನ, ದೇವನೊಬ್ಬ ನಾಮ ಹಲವು ಅನ್ನೋ ಹಾಗೆ ಎಲ್ಲರ ದೇವರ ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಇವತ್ತು ಈ ಹಾಡು ಹಾಡಿನಂದ್ರೆ ಗೊತ್ತಾಗ್ತಾಯಿದೆ ಅಂತ ನಿಮ್ಗೆ ಅನ್ಕೋತೀನಿ ರೀ. ನಮ್ಗೆ ಎಷ್ಟೇ ವ್ಯೂಸ್ ಬರಲಿ, ಎಷ್ಟೇ ಕಮ್ಮಿ ಬರಲಿ, ಎಷ್ಟು ಬಂದರೂ ಕೂಡ ನಮ್ಮ ಕೆಲಸ ನಾವು ಬಿಡೋಂಗಿಲ್ಲ ರೀ. ಅವ ದೇವ್ರು ನೀಡಲಿ ನೀಡಲಾರ್ದೆ ಇರಲಿ, ಆ ದೇವ್ರಿಗೆ ನೆನೆಸ್ಕೋತಾ ಪ್ರತಿದಿನ ನಾವು ಡೇನ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಕೂಡ ಇವತ್ತು ಸೋಮವಾರ ಬೆಳಗ್ಗೆ ಎದ್ದ ಕೂಡಲೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡೋಣ ಅಂತ್ರಿ ಫ್ರೆಂಡ್ಸ, ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ಜನ ನನ್ಗೆ ಹಿಂದಿನ ವಿಡಿಯೋದಾಗ ಕಮೆಂಟ್ ಕೂಡ ಶೇರ್ ಮಾಡಿದ್ರಿ, ಕಮೆಂಟ್ ಕೂಡ ಹಾಕಿದ್ರಿ ಫ್ರೆಂಡ್ಸ. ನಮ್ಗೆ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಪಿಟ್ಲಾದೊಣಿಗೆ ಆಗಿರ್ಬೋದು, ಪಿಟ್ಲ ಕೂಡ ಅಂತಾರೆ, ಹಾಗೆ ಜುಣಕದೊಡೆ ಅಂತಾರೆ, ಹಾಗೆ ಮೂರು ವೆರೈಟಿ ಮಾಡುವಂಥ ಹಿಟ್ಟಿನ ಪಲ್ಯ. ನಮ್ಮ ಕಡೆ ನಾವು ಆಡೋ ಭಾಷೆ ಒಳಗೆ, ನಮ್ಮ ಉತ್ತರ ಕರ್ನಾಟಕದ ಸೈಡು ನಾವು ಆಡೋ ಭಾಷೆ ಒಳಗೆ ಹಿಟ್ಟಿನ ಪಲ್ಯ ಕೂಡ ಅಂತೀವಿ ಫ್ರೆಂಡ್ಸ್. ನಾ ಹಿಂದಿನ ವಿಡಿಯೋದಾಗ ಮಾಡಿರೋ ಕ್ಲಿಪ್ನ ಅಷ್ಟೇ ತೊಗೊಂಡು ತೋರಿಸಿದ್ದೆ, ಆದ್ರೆ ರೆಸಿಪಿ ಏನು ತೋರಿಸಿರ್ಲಿಲ್ಲ ರೀ. ಅದ್ರ ಸಲುವಾಗಿ ಸಾಕಷ್ಟು ಮಂದಿ ನನ್ಗೆ ಕಮೆಂಟ್ ಕೂಡ ಹಾಕಿದ್ರು, ಪೂರ್ಣ ರೆಸಿಪಿ ಶೇರ್ ಮಾಡಿ ಅಕ್ಕ ಅಂತೇಳಿ. ಅದ್ರ ಸಲುವಾಗಿ ಇವತ್ತಿನ ಲಾಗ್ನೊಳಗೆ ಆ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಏನೇ ಇವತ್ತಿನ ರೂಟೀನ್ ಯಾವ ರೀತಿ ಹೋಗುತ್ತೆ ಅನ್ನೋದನ್ನು ಕೂಡ ನೋಡಿರಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಎದ್ದ ಕೂಡಲೇ ಒಂದಿಷ್ಟು ಸೋಮವಾರ ಅಂದ ಕೂಡಲೇ ಗೊತ್ತೇ ಇದೆ ನಿಮ್ಗೆ, ಜಾಸ್ತಿ ಏನು ಹೇಳಬೇಕಾಗಿಲ್ಲ. ಇವತ್ತು ಉಪವಾಸ ಇರೋ ಕಾರಣ ಬೆಳಗ್ಗೆ ಎದ್ದ ಕೂಡಲೇ ಸಾಬುದಾನಿ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಹೆಲ್ದಿ ಇರಲಿ ಅಂತೇಳಿ ಶೇಂಗಾ ಬೆಲ್ಲನ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡಾಗಿರ್ಬೋದು ಅಥವಾ ಕುಟ್ಕೊಂಡಾಗಿರ್ಬೋದು. ಪ್ರತಿ ಸೋಮವಾರ ಒಂದು ಎರಡೆರಡು ಉಪವಾಸ ಇರ್ತಾರಂತೆ, ಒಂದು ಎರಡೆರಡು ಉಂಡೆ ಕಟ್ಕೊಡೋ ಪದ್ಧತಿ ರೀ. ಹಾಗೆ ನನ್ಗೆ ಅವರು ಬರೇ ಸಾಬುದಾನ ಕಿಚಡಿ ಒಯ್ದ್ರಪ್ಪ ಅಂದ್ರೆ ಜೀವ ಸಮಾಧಾನ ಅನ್ಸಂಗಿಲ್ಲ ರೀ. ಚಂತನ ಕೆಲಸ ಮಾಡ್ತಿರ್ತಾರೆ, ಅದು ತಿನ್ನಂಗಿಲ್ಲ, ಆರಿರ್ತದೆ. ಒಂದೆರಡು ಉಂಡೆಗಳಾದ್ರೆ ಮತ್ತೊಂದು ಸ್ವಲ್ಪ ಸಂಜೆ ತನಕ ಅವ್ರಿಗೆ ಇದಾಗುತ್ತೆ, ಆಸರ ಆಗುತ್ತೆ ಹೊಟ್ಟೆಗೆ ಅಂತೇಳಿ ಈ ರೀತಿ ಪ್ರತಿ ಸೋಮವಾರ ನಮ್ಮ ಮನೆಯವರಿಗೆ ಒಂದು 4 ಉಂಡೆಗಳು, ಅವ್ರು ತಿನ್ನೋದು ಎರಡೇ ಉಂಡೆ ರೀ. ಮತ್ತು ಬಾಜುದವ್ರು ಇರ್ತಿರ್ತಾರೆ, ಅವ್ರ ಜೊತೆ ಊಟ ಮಾಡೋರಿಗೆ ಅವ್ರಿಗೆ ಕೂಡ ಕೊಡೋ ಪದ್ಧತಿ ಅದ ರೀ ಇವರಿಗೆ. ಹಾಗೆ ಅದೆಲ್ಲ ಕೊಟ್ಟು ಅವರಿಗೆ ಇವತ್ತು ಡಬ್ಬಿನ ಕೊಡ್ತಾಯಿದ್ರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಮಾತಾಡೋರದ್ದು ನೋಡಿ ನಮ್ಮ ಚಿನ್ನು ಕೂಡ ಒಂದು ಹಳೆ ಮೊಬೈಲ್ನ ತೊಗೊಂಡು ಅವನು ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದಾನಂತ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಿನ್ನೆ ಅಶ್ವಿನ್ ಮಾಮಿ ಊರಿಗೆ ಹೊಂಟಿಲ್ಲ. ನಾ ಇದ್ರಾಗ ತಳಗಿನ್ರಾಗ ನೀರು ಹಾಕೊಂಡಿನಿ, ಮ್ಯಾಗಿನ್ರಾಗ ಕಾಟು ಹಾಕೊಂಡಿನಿ, ಮೊಸರು ಉಂಡಿ ಮತ್ತು ಉಪ್ಪಿಟ್ಟು ಹಾಕೊಂಡಿನಿ.
ನಿನ್ನ ಮೊಬೈಲ್ ಏನದು?
ಓಕೆ, ಬಾಯ್.
ನೀನು ಲಾಗ್ ಸ್ಟಾರ್ಟ್ ಮಾಡಿ ಮುಲ್ಲೆ. ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ರೆಡಿ ಆದ್ರೆ ಫ್ರೆಂಡ್ಸ್. ಅವನಿಗೆ ರೆಡಿ ಮಾಡ್ತಾ ಇದ್ದೆ. ನಮ್ಮ ಮೈದ್ನ ಕೂಡ ಬೆಳಗ್ಗೆ ಎದ್ದ ಕೂಡಲೇ ಅವ್ರ ಮಾಮ ಕೂಡ ಹೋದ್ರಿ. ಅಂದ್ರೆ ನಮ್ಮ ಮನೆಯವರು ಅವ್ರ ಕೆಲ್ಸಕ್ಕೆ ಹೋದ್ರಿ ಫ್ರೆಂಡ್ಸ್. ಈಗ ಇವನು ಸ್ಕೂಲ್ ಬಿಟ್ಟು ಬರೋ ತನಕ ಸ್ವಲ್ಪ ಬ್ಯುಸಿನೇ ಅನ್ಬೋದು ರೀ. ಯಾಕಂದ್ರೆ ನಮ್ಮ ಮೈದ್ನ ಮನೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವ ಮನೆಯಲ್ಲೇ ಇರ್ತಿರ್ತಾನೆ. ಈ ರೀತಿ ಅವನಿಗೆ ಡ್ರೆಸ್ಸಿಂಗ್ ಮಾಡೋದಾಗಲಿ, ಅವನಿಗೆ ಮೇಕಪ್ ಮಾಡೋದಾಗಲಿ ಮಾಡ್ತಿರ್ತಾನೆ ರೀ ಫ್ರೆಂಡ್ಸ. ನೋಡಿದ್ರಲ್ಲ ನಮ್ಮ ಚಿನ್ನನ ಮಾತು ಯಾವ ರೀತಿ ಮಾತಾಡ್ತಾನಂತ. ಒಂದು ಹಳೆ ಮೊಬೈಲ್ನ ತೊಗೊಂಡು ಪ್ರತಿದಿನ ಏನಾದರೂ ಒಳಗಡೆ ರೂಮ್ನೊಳಗೆ ಬಾಗ್ಲು ಹಾಕ್ಕೊಂಡು ಕೂತ್ನಂದ್ರೆ ಯಾಕು ಅಂದ್ರೆ ನಾನು ವಿಡಿಯೋಕ್ಕೆ ವಾಯ್ಸ್ ಕೊಡ್ಲಕತ್ತೀನಿ, ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ಹೇಳ್ಬಿಡ್ತಾನೆ ನೋಡ್ರಿ. ಈ ರೀತಿ ನಾ ಯಾವ ರೀತಿ ಹೇಳ್ತಿರ್ತೀನಿ ಅದೇ ರೀತಿಯೇ ಹೇಳ್ತಾನೆ ನೋಡಿ ಫ್ರೆಂಡ್ಸ. ತುಂಬಾ ಕ್ಯೂಟಾಗಿ ಮಾತಾಡ್ತಾನೆ. ನಿಮಗೂ ಕೂಡ ಅವ್ನ ಮಾತು ತುಂಬಾ ಇಷ್ಟ ಆಗ್ತಾವೆ. ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕ್ತೀರಿ, ಹಾಗೆ ಸಾಕಷ್ಟು ಜನ ಲೈಕ್ ಕೂಡ ಮಾಡ್ತೀರಿ ಅವನ ವಿಡಿಯೋಕ್ಕೋಸ್ಕರ ಅಂಥೇಳಿ, ಅವನ ಮಾತಿಗೋಸ್ಕರ ಅಂಥೇಳಿ ನಾನು ಕೂಡ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಅವನು ಸ್ಕೂಲಿಗೆ ಹೋಗ್ತಾ ಇದ್ದ, ಬಾ ಅಲ್ಲಿ ತನಕ ಮಾಡಿ ಬಾ ಅಂತೇಳಿ ನಾವು ಕುಂತಕ್ಕೆಗಿ ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಕೆಲವೊಂದು ಸಾರಿ ಅವ್ನ ಮೂಡಿನ ಪ್ರಕಾರ ಹೋಗ್ಬೇಕು ನೋಡ್ರಿ. ಕೆಲವೊಂದು ಸಾರಿ ಏನೂ ಇರಲಿಲ್ಲ ಅಂದರೆ ಸುಮ್ಮನೆ ಹೋಗ್ತಿರ್ತಾನೆ. ಕೆಲವೊಂದು ಸಾರಿ ಇಲ್ಲ ನಂಗೆ ಸ್ಕೂಲಿಗೆ ಹೋಗೋ ತನಕ ವಿಡಿಯೋ ಮಾಡಿ ನೀನು ಅಂಥೇಳಿ ಈ ರೀತಿ ಮಾತಾಡ್ತಾನೆ ನೋಡ್ರಿ ಫ್ರೆಂಡ್ಸ. ನಮ್ಮ ಚಿನ್ನನ ಮಾತು ನಿಮ್ಗೆ ಯಾವ ರೀತಿ ಅನ್ನಿಸ್ತಾವ ಅಂಥೇಳಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ಕಮೆಂಟ್
ಯಾರು ಸಾಲಿ ನಿಮ್ಮ ಮಾಮ ಹೊಂಟಾರ, ನೀವು ಹೊಂಟಿದಿ?
ನಾನು ಈ ಸದ್ದ ಸಾಲಿ ಹೊಂಟೀನಿ.
ಮುಖಾಂತರ ಹೇಳಿ. ಸಾಕಷ್ಟು ಮಂದಿಗಂತ್ರ ಅವ್ನ ಮಾತು ತುಂಬಾ ಇಷ್ಟ ಆಗ್ತಾವು.
ನಾ ಈ ಸಲ ಸಾಲಿ ಹೊಂಟೀನಿ. Okay, bye.
Okay, bye.
ನೋಡಿದ್ರಲ್ರಿ ಈಗ ನನ್ನ ರೂಟೀನ್ ಸ್ಟಾರ್ಟ್ ಆಗ್ಯದ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಅವ್ರ ನಮ್ಮ ಮನೆಯವ್ರು ಕೂಡ ಹೋದರು, ಹಾಗೆ ಚಿನ್ನು ಕೂಡ ಸ್ಕೂಲಿಗೆ ಹೋದ. ಇನ್ನು ಅಡುಗೆ ಕೆಲಸ ಕೂಡ ಬಾಕಿ ಇದ್ದಾರೆ. ಆದ್ರೆ ಮೊದಲು ಬಟ್ಟೆ ಅಂದರೆ ನಮ್ಗೆ ಎದೆ ಮ್ಯಾಗ ಕೂತಂಗೆ ಆಗ್ಬಿಡ್ತದೆ. ನಮ್ಮ ಆಡೋ ಭಾಷೆ ಒಳಗೆ ನಾವು ಎದೆ ಮ್ಯಾಗ ಕೂತಂಗೆ ಆಗ್ಯಾವ ಅಂತ ಅಂತಿರ್ತೀವಿ ರೀ. ಯಾಕಂದ್ರೆ ಕೈ ಒಳಗೆ ತೊಳಿಲಿಲ್ಲ ಅಂದ್ರೆ ಕೂಡ ಈ ರೀತಿ ಬಟ್ಟೆ ಮಷಿನ್ಗೆ ಹಾಕಿನೇ ಬಟ್ಟೆ ತೊಳೆದು ನಾವು ಜಾಸ್ತಿ ಅಂದರೆ ವೈಟ್ ಬಟ್ಟೆಗಳು ಅಥವಾ ಪ್ಯಾಂಟ್ ಶರ್ಟ್ ಇದ್ದರೆ ಕೆಲವೊಂದು ಸಾರಿ ಕೈಯಿಂದ ತೊಳಿತಾಳ್ರಿ ನಮ್ಮ ತಂಗಿ. ನನಗಂತೂ ಗೊತ್ತೇ ಇದೆ ನಿಮ್ಗೆ ನನ್ನ ರುಟೀನ್, ನನ್ನ ಪರಿಸ್ಥಿತಿ ಯಾವ ರೀತಿ ಅದ ಅಂತೇಳಿ. ನನಗಂತೂ ನೀಗ್ಲಾರ್ದು ಮಾತ್ರ ಫ್ರೆಂಡ್ಸ. ನನಗೆ ಕಿಚನ್ ಒಳಗೆ ನಿಂತು ಕೆಲಸ ಮಾಡಿದ್ರೆ ಓಕೆ, ಆದರೆ ಈ ರೀತಿ ಅದೇನೋ ಅಂತಾರಲ್ರಿ, ಕುಡ್ಡಿಗೊಂದು ಬಡ್ಗೆ ಆಸ್ತ್ರ, ಕುಂಟುಗೊಂದು ಇದ್ರ ಆಸ್ತ್ರ ಅಂದಂಗೆ ಆ ರೀತಿ ಆಗಿಬಿಟ್ಟದ ನೋಡ್ರಿ ನಮ್ಗೆ. ಅಷ್ಟೇ ನಮ್ಮ ಡೈಲಿ ಯೂಸಿನ ಬಟ್ಟೆಗಳು ತೊಳ್ಕೊಳಕ್ಕೆ ಮಷಿನ್ ಓಕೆ ರೀ ಫ್ರೆಂಡ್ಸ. ನನಗಂತೂ ಜಾಸ್ತಿ ಮಷಿನ್ ಹಾಕಿರೋ ಬಟ್ಟೆ ಅಷ್ಟೇನು ನನ್ಗೆ ನೀಟು ಸ್ವಚ್ಛ ಅನ್ಸಂಗಿಲ್ಲ ರೀ. ಆದರೂ ಪರವಾಗಿಲ್ಲ, ಓಕೆ ಅನ್ನೋ ಹಾಗೆ ದಿನ ಡೈಲಿ ಬಟ್ಟೆನ ತೊಳ್ಕೊಬೋದು ರೀ ಮಷಿನ್ದೊಳಗೆ. ನಾನು ಕೂಡ ಈಗ ಬಟ್ಟೆನ ಮಷಿನ್ಗೆ ಹಾಕೊಂಡೆ ರೀ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ಈಗ ಒಂದು ಕ್ಯೂವರ್ ಸ್ಕಿನ್ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ ರೀ. ನಾ ನಿಮ್ಗೆ ಹಿಂದಿನ ವಿಡಿಯೋದಾಗ ಹೇಳಿದಾಗೆ ನಾನು ಕ್ಯೂವರ್ ಸ್ಕಿನ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು 3 ಕ್ರೀಮ್ ಖಾಲಿ ಆಗಿತ್ತು, ಅದರೊಳಗೆ ಒಂದು ಕ್ರೀಮ್ ಅಷ್ಟೇ ಬಂದು 3 ಕ್ರೀಮ್ನ ಆರ್ಡರ್ ಮಾಡಿದ್ದೆ ರೀ. ಒಂದು ಸನ್ಸ್ಕ್ರೀನು, ಇನ್ನೊಂದು ಫೇಸ್ ವಾಶ್, ಇನ್ನೊಂದು ಡೇ ಹಚ್ಚುವಂಥ ಕ್ರೀಮ್ನ ಆರ್ಡರ್ ಮಾಡ್ಕೊಂಡಿದ್ದೆ ರೀ. ಯಾಕೋ ಒಂದೇ ಬಂದದ. ನೀವು ಯಾರಾದರೂ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ರೆ ಇದ್ರ ರಿವ್ಯೂ ನಿಮ್ಗೆ ಹೆಂಗೆ ಅನ್ಸದಂತೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನನಗೂ ಕೂಡ ಲೇಟ್ ಆದರೂ ಪರವಾಗಿಲ್ಲ, ರಿಸಲ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇದು ಜಾಸ್ತಿ ಬೇಗನೆ ಸಿಗುವಂಥ ರಿಸಲ್ಟ್ ಅಲ್ರಿ, ಯಾಕಂದ್ರೆ ಸ್ಲೋಲಿ ಯಾವುದೇ ರೀತಿ ಜಾಸ್ತಿ ಕೆಮಿಕಲ್ಸ್ ಹಾಕ್ತೇನೆ ಮಾಡಿರುವಂಥ ಪ್ರಾಡಕ್ಟ್ ಅನ್ಬೋದು. ಒಂದು 4ರಿಂದ 5 ತಿಂಗಳದೊಳಗೆ ನಿಮ್ಮ ಸ್ಕಿನ್ದು ರಿವ್ಯೂ ಚೆನ್ನಾಗಿ ಬರ್ತದಂತೆ ಡಾಕ್ಟರ್ಸ್ಗಳೇ ಸ್ವತಃ ಮಾತಾಡ್ತಾರೆ ಈ ಕ್ಯೂರ್ ಸ್ಕಿನ್ ಆ್ಯಪ್ನೊಳಗೆ. ನಾನು ಕೂಡ ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳು ಜಾಸ್ತಿನೇ ಆಯ್ತು ರೀ ಫ್ರೆಂಡ್ಸ. ಈಗ ಒಂದು ಈ ಕ್ರೀಮ್ ಖಾಲಿ ಆಗಿತ್ತು, ಅದರಲ್ಲಿ ಇದು ಆಫರ್ದೊಳಗಿತ್ತು ರೀ. ಒಂದು ಕ್ರೀಮ್ಗೆ ಇದು 400 ಅದ, ಆದರೆ ಈಗ ಆಫರ್ದೊಳಗಿರೋ ಕಾರಣ 400ಕ್ಕೆ 2 ಕ್ರೀಮ್ ಬಂದವು. ಅದೇ ರೀತಿ ಫೇಸ್ ವಾಶು ಮತ್ತು ಸನ್ಸ್ಕ್ರೀನ್ ಎರಡೂ ಕೂಡ ಆಫರ್ದೊಳಗಿತ್ತು. ಅದನ್ನು ಇದ್ರಕ್ಕಿಂತ ಮುಂಚೆನೇ ಅದು ಆರ್ಡ್ರ್ ಮಾಡಿದ್ದೆ, ಅದು ಯಾಕಂದ್ರೆ ಇನ್ನೂ ಬಂದಿಲ್ಲ ರೀ. ನಾ ಇಷ್ಟು ಸೇರಿಸೇ ಬಂದವಂತ ಅಂದ್ಕೊಂಡಿದ್ದೆ, ಆದ್ರೆ ಇದು ಬೇರಿಯರ್ ಕ್ರೀಮ್ ಒಂದೇ ಬಂದದ. ಇದು ನೈಟ್ ಮತ್ತು ಡೇದೊಳಗೆ 2 ಟೈಮ್ ಅಷ್ಟೇ ಸ್ಕಿನ್ನಿಗೆ ಹಚ್ಕೋಬೇಕ್ರಿ. ಅಂದ್ರೆ ಪರವಾಗಿಲ್ಲ, ಒಂದು ಸ್ವಲ್ಪ ಪೈಲಿನ್ಕಿಂತ ಒಂಚೂರು ಇದು ಅನ್ಸ್ಲತ್ತ. ಅದ್ರಾಗ ಈ ಥಂಡಿಗೆ ಸ್ವಲ್ಪ ಮತ್ತೆ ಮುಖ ಚೇಂಜ್ ಆಗಿಬಿಟ್ಟದ್ರಿ ಫ್ರೆಂಡ್ಸ. ನೋಡಮ್ರಿ ಯಾವ ರೀತಿ ಬರ್ತಂತೆ ಪೂರ್ಣ ನನ್ನ ಸ್ಕಿನ್ನ ಇದು ಆದ ಕೂಡಲೇ ನಿಮ್ಮ ಜೊತೆ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಈಗ ನೀವು ಕೂಡ ಯೂಸ್ ಮಾಡ್ತಿದ್ರೆ ಈ ಪ್ರಾಡಕ್ಟ್ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ ಫ್ರೆಂಡ್ಸ್, ನೀವು ಕೇಳಿರುವಂಥ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡುವಂಥ ಕಡಲೆ ಹಿಟ್ಟಿನ ಪಲ್ಯ ಆಗಿರ್ಬೋದು, ಪಿಟ್ಲಾನು ಅಂತಾರೆ, ಹಾಗೆ ಉದುರು ಪಿಟ್ಲಾನು ಮಾಡ್ತಿರ್ತಾರೆ, ಹಾಗೆ ಜುಣ್ಕದ ವಡೆಯಂತೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಂದಿ 3 ವೆರೈಟಿಯಲ್ಲಿ ಮಾಡುವಂಥ ಪಲ್ಯನ ನಾ ಈಗ ಇನ್ನು ಒಂದು ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಹಾಕಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಈಗ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡ್ರಿ ಸ್ಕಿಪ್ ಮಾಡಿದೆ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಹಾಗೆ ಒಂದು ಸ್ವಲ್ಪ ಶೇಂಗದ ಕಾಳನ್ನ ಹಾಕ್ಕೊಂಡಿದ್ದೀನಿ ರೀ. ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಇದು ನಾನೀಗ ಪೇಸ್ಟ್ ಮಾಡಿಕೊಂಡು ಬರ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಮೊದಲೇ ಹಾಕುವಾಗ ನನಗೆ ವಿಡಿಯೋ ಸ್ಟಾರ್ಟ್ ಇತ್ತು ಅಂದ್ಕೊಂಡಿದ್ದೆ, ಆದ್ರೆ ಹಾಕಿರಲಿಲ್ಲ. ನಾ ಹಾಕಿರುವ ಇಂಗ್ರೀಡಿಯೆಂಟ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ಈ ರೀತಿ ತರಿ ತರಿಯಾಗಿ ಪೇಸ್ಟ್ನ ಮಾಡ್ಕೋಬೇಕ್ರಿ. ಅತಿ ನುಣ್ಣಗಾಗಿ ಕೂಡ ಜಾಸ್ತಿ ನುಣ್ಣಗಾದ್ರೂ ಕೂಡ ಟೇಸ್ಟ್ ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ಈ ರೀತಿ ನಾನು ತರಿತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ ರೀ. ಈಗ ಅದಕ್ಕೆ ನೋಡಿರಿ, ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಒಂದು ಬಟ್ಲ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರ ಅಷ್ಟು ಕಡಲೆ ಹಿಟ್ಟನ್ನ ತೊಗೋಬೋದು, ಸಾರಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಆಗಲೇ ತೋರಿಸಿರುವಂಥ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಇಟ್ಕೊಂಡಿದ್ದೀನಿ ರೀ. ನೋಡಿರಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ರೊಟ್ಟಿ ಜೊತೆ ಸೂಪರಾಗಿರುವಂಥ ಪಲ್ಯನೇ ಅನ್ಬೋದು ನೋಡಿರಿ. ತುಂಬಾ ಟೇಸ್ಟಿಯಾಗಿರ್ತದೆ. ಹುಳಿ, ಆ ಉಪ್ಪು, ಅದು ಖಾರ ತಿನ್ನುವಾಗ ತುಂಬಾ ಟೇಸ್ಟ್ ಕೊಡ್ತದೆ ರೀ ಫ್ರೆಂಡ್ಸ. ನೀವು ಕೂಡ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಾ ಮಾಡುವ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಈಗ ಒಂದು ಮೊದಲಿಗೆ ಕಡಲೆ ಹಿಟ್ಟನ್ನ ಮೊದಲೇ ಸೋಸಿಟ್ಕೊಂಡಿರೋ ಕಡಲೆ ಹಿಟ್ಟಾದರೆ ಅಂದರೆ ಜರಡಿ ಹಿಡ್ಕೊಂಡು ಇಟ್ಕೊಂಡಿದ್ರೆ ಫ್ರೆಂಡ್ಸ. ಈಗ ಅದನ್ನು ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ದಾಗೆ ನೀರಲ್ಲಿ ಕಲಸ್ಕೊತಾ ಇದ್ದೀನಿ. ಡೈರೆಕ್ಟು ಒಗ್ಗರಣೆಯಲ್ಲಿ ಕೂಡ ಹಿಟ್ಟು ಸೇರಿಸ್ಕೊತಾರೆ. ನಾನು ಈ ರೀತಿ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ಈಗ ಒಗ್ಗರಣೆಗೆ ಒಂದು ಕಡಾಯಿನ ಇಟ್ಕೊಂಡು ಸ್ವಲ್ಪ ಕಡಾಯಿ ಬಿಸಿ ಆದ ನಂತರ ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು, ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಸಾಸಿವೆ, ಹಾಗೆ ಈಗ ರುಬ್ಬಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಡ್ರಿ. ಬೇಕಿದ್ದರೆ ನೀವು ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೋದಿತ್ತು. ನಾನು ಕರೆಕ್ಟಾಗಿ ಎಷ್ಟು ಒಂದು ಬಟ್ಲಕ್ಕೆ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀರ. ಅಷ್ಟರಲ್ಲಿ ಈಗ ಅದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಅದನ್ನು ಕೂಡ ಮೀಡಿಯಮ್ ಉರಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಮೊದಲಿಗೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿರೋದ್ರಿಂದ ಕಾಟ್ ಅಂತೀವಿ, ಘಾಟ್ ಅಂತಾರೆ, ಕಾಟ್ ಅಂತಾರೆ. ನಾವು ಅನ್ನೋದು ಭಾಷೆ, ನಮ್ಮ ಭಾಷೆ ಒಳಗೆ ನಾವು ಅನ್ನೋದು ಕಾಟ್ ಅಂತೇಳಿ ಅದು ಸ್ವಲ್ಪ ಘಾಟ್ ಬರ್ತದೆ ರೀ ಫ್ರೆಂಡ್ಸ. ಜಲ್ದಿನೇ ಹೊತ್ತೋ ಚಾನ್ಸಸ್ ಇರ್ತದೆ. ಅದ್ರಾಗ ಶೇಂಗಾ ಬೇರೆ ಅದರೊಳಗೆ ಹಾಕ್ಕೊಂಡೀನಿ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಈಗ ಈರುಳ್ಳಿ ಕಲರ್ ಚೇಂಜ್ ಆದ ಕೂಡಲೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಗಂಥೇಳಿ ಅರ್ಶಿಣ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ಅದ್ರೊಳಗೆ ಉಪ್ಪು ನಿಮ್ಗೆ ಸರಿ ಹೊಂತಿತ್ತಂದರೆ ಉಪ್ಪು ಬಿಡ್ಬೋದು ರೀ, ಇಲ್ಲಾಂದರೆ ಟೇಸ್ಟ್ ನೋಡಿಕೊಂಡು ಇನ್ನೂ ಒಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ಹುಣಸೆ ರಸನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಜಾಸ್ತಿ ಹುಳಿ ಇಷ್ಟಪಡೋರು ಜಾಸ್ತಿ ಹಾಕೋಬೋದು. ನಾನು ಜಾಸ್ತಿ ಗಟ್ಟಿಯನ್ನು ಹುಣಸೆ ರಸ ತೊಗೊಂಡಿಲ್ಲ ರೀ. ಹುಣಸೆ ಹಣ್ಣು ಸುಮ್ಮನೆ ಈ ರೀತಿ ಕಿವುಚ್ಕೊಂಡು ಒಂದು ಅರ್ಧ ಬಟ್ಲಾಗುವಷ್ಟು ಹುಣಸೆ ರಸನ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ. ಇದು ಒಂದು 2ರಿಂದ 2 ನಿಮಿಷ ಸಾಕ್ರಿ. ಒಂದು 2 ನಿಮಿಷದೊಳಗೆ ಈ ರೀತಿ ಕುದೀತಾ ಇರಬೇಕು. ಹುಣಸೆ ರಸ ಆಗಿರ್ಬೋದು, ಈರುಳ್ಳಿ, ಮೆಣಸಿನ್ಕಾಯಿ ಪೇಸ್ಟ್, ನಾವೇನೆಲ್ಲ ಇನ್ನು ಮಸಾಲೆನ ಹಾಕ್ಕೊಂಡಿವಲ್ಲ ಫ್ರೆಂಡ್ಸ, ಚೆನ್ನಾಗಿ ಕುದ್ಕೊಳ್ಳಿ. ಒಂದು ಸ್ವಲ್ಪ ನೋಡಿರಿ ಯಾವ ರೀತಿ ಎಣ್ಣೆ ತೇಲ್ತಾ ಇದೆ ಅಂತ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ಅಬ್ಸರ್ವ್ ಮಾಡಿದ್ರಿ. ನೋಡಿರಿ, ಈ ರೀತಿ ಸ್ವಲ್ಪ ಎಣ್ಣೆ ತೇಲೋ ತನಕ ನಾವು ಕುದಿಸ್ಕೊಂಡು ಅದಕ್ಕೆ ನಾನೀಗ ಕಲಸಿಟ್ಕೊಂಡಿರುವಂಥ ಕಡಲೆ ಹಿಟ್ಟಿನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಕಲಸಿಟ್ಕೊಂಡಿರುವಂಥ ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಈಗ ಅದೇ ಬೌಲಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕೊಂಡು ಕೂಡ ಸೇರಿಸ್ಕೋತೀನಿ. ಈಗ ಇದನ್ನು ಮೊದಲು ಗಂಟು ಬರ್ದ ಹಾಗೆ ಈ ರೀತಿ ಕೈಯಾಡಿಸ್ತಾ ಇರ್ಬೇಕ್ರಿ ಫ್ರೆಂಡ್ಸ. ನೋಡಿರಿ, ಅದೇ ಬೌಲಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ನೋಡಿಕೊಂಡು ಈ ರೀತಿ ಕೈ ಆಡಿಸುವಾಗಲೇ ಗೊತ್ತಾಗ್ಬಿಡ್ತಾರೆ ಫ್ರೆಂಡ್ಸ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ನೀರು ಬೇಕು ಅನಿಸಿದ್ರೆ ನೀರನ್ನ ಹಾಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಗಟ್ಟಿ ಬೇಕಿದ್ದರೆ ನೀವು ಇಷ್ಟಕ್ಕೆ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಕಡಲೆ ಹಿಟ್ಟಿನ ಪಲ್ಯ ಆಗಿರ್ಬೋದು, ಜುಣ್ಕಾನು ಅಂತೀವಿ, ಹಾಗೆ ಪಿಟ್ಲಾನು ಅಂತೀವಿ. ಈ ರೀತಿ ಪಲ್ಯನ ರೊಟ್ಟಿ ಜೊತೆ ತಿನ್ಲಕ್ಕ ತುಂಬಾ ಟೇಸ್ಟಿಯಾಗಿರುವಂಥ ಕಡಲೆ ಹಿಟ್ಟಿನ ಪಲ್ಯ ಅಥವಾ ಕಡಲೆ ಹಿಟ್ಟಿನ ಜುಣ್ಕ ಏನಂತೀರ ಫ್ರೆಂಡ್ಸ, ರೆಡಿ ಆಗ್ತದೆ ನೋಡಿರಿ. ನಾ ಮಾಡಿರುವ ರೆಸಿಪಿನ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಟ್ಕೊಂಡ್ರೆ ಮಾಡಿರುವಂಥ ಕಡಲೆ ಹಿಟ್ಟಿನ ಪಲ್ಯ ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ಈಗ ಕಡಲೆ ಹಿಟ್ಟಿನ ಜೊತೆ ಕಾಂಬಿನೇಷನ್ ಆಗಿ ಈಗ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಜೋಳದ ರೊಟ್ಟಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಕಡಲೆ ಹಿಟ್ಟಿನೊಳಗೆ ಸಜ್ಜಿ ರೊಟ್ಟಿನೂ ತುಂಬಾ ಟೇಸ್ಟ್ ಕೊಡ್ತದೆ, ಹಾಗೆ ಜೋಳದ ರೊಟ್ಟಿ ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಚಪಾತಿ ಒಳಗೆ ಅಷ್ಟೇನು ಸರಿ ಅನ್ಸಂಗಿಲ್ಲ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಮಾತ್ರ ರೊಟ್ಟಿನೇ ಮಾಡ್ಕೋತೀನಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ದ ಹಾಗೆ. ನೋಡಿರಿ, ಈಗ ಒಂದು 6ರಿಂದ 8 ರೊಟ್ಟಿ ಅಷ್ಟೇ ರೀ ಫ್ರೆಂಡ್ಸ, ಜಾಸ್ತಿನೇ ಆಗಿಬಿಡ್ತು ಮಧ್ಯಾಹ್ನ. ಯಾಕಂದ್ರೆ ನಂದು ಕೂಡ ಉಪವಾಸ ರೀ, ನಮ್ಮ ಮನೆಯವ್ರು ಕೂಡ ಹೋಗ್ಯಾರ, ಹಾಗೆ ಗೊತ್ತಿದೆ ನಿಮ್ಗೆ, ತಂಗಿ ಕೂಡ ಇಲ್ಲ, ಮಾಮಾರು ಕೂಡ ಊರಿಗೆ ಹೋಗ್ಯಾರ ರೀ. ನಮ್ಮ ಮೈದ್ನ ಹಾಗೆ ನಮ್ಮ ಚಿನ್ನು ಅತ್ತಿ ಇವರಿಗೋಸ್ಕರ ಸ್ವಲ್ಪ ಮಧ್ಯಾಹ್ನದ ಅಡುಗೆ ಅಂಥೇಳಿ ರೊಟ್ಟಿ ಮತ್ತು ಪಿಟ್ಲದ ಒಣಗಿನ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಪ್ರತಿ ಸೋಮವಾರ ಕೂಡ ನಾನು ಉಪವಾಸ ಮಾಡ್ತೀನಿ ರೀ ಫ್ರೆಂಡ್ಸ. ನಾನು ಉಪವಾಸ ಮಾಡೋಕ್ಕತ್ತು ಕಮ್ಮಿ ಅಂದರೆ 25 ವರ್ಷ ಆಗಿರ್ಬೋದು ಅನಿಸುತ್ತೆ ರೀ. ನಾನು 7th class ಇರುವಾಗಲೇ ನಾನು ನನ್ನ ತವ್ರ ಮನೆ ದೇವರ ಶ್ರೀ ಬಸವೇಶ್ವರ ಅಂದರೆ ನಮ್ಮ ಮನೆ ದೇವರು ಬಸವೇಶ್ವರ ರೀ. ಬಸವೇಶ್ವರಕ್ಕೆ ನಾನು ಪ್ರತಿ ಸೋಮವಾರ ಉಪವಾಸ ಮಾಡ್ತಿದ್ದೆ. ಹಾಗೆ ಈಗ ನನ್ನ ಗಂಡನ ಮನೆ ದೇವರು ಶ್ರೀ ಗೋಲ್ಗೇರಿ ಗೊಲ್ಲಾಳೇಶ್ವರ, ಅವನ ವಾರ ಕೂಡ ಸೋಮವಾರ ಏನಾದರೆ ಫ್ರೆಂಡ್ಸ. ಎರಡು ಮೊದಲೇ ಹೇಳಿದಾಗೆ ದೇವನೊಬ್ಬ ನಾಮ ಹಲವನ್ನೋ ಹಾಗೆ ನಾ 7th class ಇರುವಾಗಲೇ ನಾ ಸ್ಕೂಲಿಗೆ ಹೋಗೋ ಟೈಮ್ದಾಗ ನಮ್ಮ ಸ್ಕೂಲ್ ಹತ್ರನೇ ಬಸವಣ್ಣಪ್ಪಂದು ಗುಡಿ ಇತ್ತು ರೀ ಫ್ರೆಂಡ್ಸ. ಅಲ್ಲೇ ಹೊಡೆಯೋ ನಳ ಅಂತೀವಿ ನೋಡಿರಿ, ಕೈ ಪಂಪು ಅಂತೇಳಿ. ನಮಗೆಲ್ಲ ಮೊದಲೆಲ್ಲ ಸ್ಕೂಲಿಗೆ ಹೋಗೋಕ್ಕಾರ ನಾವು ವಾಟ್ರ್ ಬಾಟಲ್ ಆಗಲಿ ಅದೇನೋ ತೊಗೊಂಡು ಹೋಗ್ತಿರ್ಲಿಲ್ಲ ರೀ. ಅಲ್ಲೇ ನಮ್ಮ ಸ್ಕೂಲ್ ಹತ್ತಿರ ಇರೋ ಹೊಡೆಯೋ ನಳಕ್ಕೆ ಅಂದರೆ ಕೈ ಪಂಪಿಗೆ ಹೋಗಿ ನೀರನ್ನ ಕುಡ್ಕೋತಾ ಇದ್ದೆ ರೀ ಫ್ರೆಂಡ್ಸ್. ಆ ಟೈಮಲ್ಲಿ ನನಗೆ ಪ್ರತಿದಿನ ದೇವಸ್ಥಾನದೊಳಗಡೆನೇ ಒಂದು ಕೈ ಪಂಪ್ ಐತ್ರಿ, ಅಲ್ಲಿ ನೀರು ಕುಡಿಯುವಾಗ ನನಗೆ ಯಾಕೋ 7th class friends, ನಾನು ನಿಜ ಹೇಳಬೇಕಂದ್ರೆ 7th class ಇರುವಾಗಲೇ ನನಗೇನೋ ಒಂದು ಸ್ವಲ್ಪ ಮನೆಯಲ್ಲಿ ತೊಂದರೆ ಅಂದರೆ ನನಗೆ ಆ ಟೈಮ್ದಾಗ ನನ್ನ ಮೈಂಡಿಗೆ ಬಂದಿದ್ದು ನಮ್ಮ ಅಪ್ಪರು ಸ್ವಲ್ಪ ಡ್ರಿಂಕಿಂಗ್ ಮಾಡ್ತಿದ್ರಿ ಅಂದ್ರೆ ಕುಡಿಯೋ ಚಟ ಐತ್ರಿ ನಮ್ಮ ಅಪ್ಪರಿಗೆ. ಆ ಟೈಮ್ದಾಗ ನನ್ಗೆ ಒಂದಿನ ಸಿಕ್ಕಾಪಟ್ಟೆ ರಾತ್ರಿ ಕುಡಿದು ಬಂದು ನಮ್ಮ ಅಪ್ಪರು ಸ್ವಲ್ಪ ಮನೆಯಲ್ಲಿ ಈಗ ತೊಂದರೆ ಮಾಡಿದಾಗ ನನ್ಗೆ ನೆಕ್ಸ್ಟ್ ಏನೇ ಸೋಮವಾರ ಇತ್ತು ರೀ. ಆ ಟೈಮ್ದಾಗ ಹೋಗಿ ನನ್ಗೆ ಬಸವಣ್ಣಪ್ಪನ ಗುಡಿ ಒಳಗೆ ಹೋಗಿ ನಮ್ಮಪ್ಪ ಕುಡಿಯೋದು ಬಿಡಲಪ್ಪ ದೇವರೇ ಬಸವಣ್ಣಪ್ಪ, ನಿನ್ಗೆ ಪ್ರತಿ ಸೋಮವಾರ ಉಪವಾಸ ಮಾಡ್ತೀನಿ ಅಂಥೇಳಿ ನಾನು ಸೋಮವಾರಕ್ಕೊಮ್ಮೆ ಉಪವಾಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ರೀ. ಆ ಟೈಮ್ದಾಗ ಆ ಸೋಮವಾರ ಹೋಯ್ತು ರೀ ಫ್ರೆಂಡ್ಸ. ನೆಕ್ಸ್ಟ್ ಡೇ ಸೋಮವಾರ ದಿವಸ ಸಾಲಿಗೆ ಹೋಗೋ ಟೈಮ್ದಾಗ ನಮ್ಮ ಆಯಿ ಅಂದರೆ ನಮ್ಮ ಅಪ್ಪನವ್ವ ರೀ, ಊಟ ಮಾಡು, ಊಟ ಮಾಡಲಾರ್ದೆ ಹೊಂಟೆಲ್ಲ ಸಾಲಿಗೆ ಅಂತ ಈ ರೀತಿ ಕೇಳೋದು. ಇಲ್ಲ ನಾ ಊಟ ಮಾಡೋಂಗಿಲ್ಲ, ಒಪ್ಪತ್ತು ಮಾಡ್ತೀನಿ ಅಂಥೇಳಿ. ಯಾಕೆ ನೀ ಯಾಕೆ ಒಪ್ಪತ್ತು ಮಾಡ್ತಿ, ನಾ ಒಪ್ಪತ್ತು ಮಾಡ್ತೀನಿ, ನಿಮ್ಮ ಮಮ್ಮಿ ಒಪ್ಪತ್ತು ಮಾಡ್ತಾಳೆ, ನೀ ಯಾಕೆ ಮಾಡ್ತಿ ಅಂತ ಈ ರೀತಿ ಕೇಳಿದ್ರೆ, ಇಲ್ಲ ನಾ ಒಪ್ಪತ್ತು ಮಾಡ್ತೀನಿ, ನಾ ಬೇಡ್ಕೊಂಡಿನಿ, ನಾ ಒಪ್ಪತ್ತು ಮಾಡ್ತೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ. ಆ ಟೈಮ್ದಾಗ ನಮ್ಮ ಅಜ್ಜಿ ಕೂಡ ಗೊತ್ತಿತ್ತು ರೀ ಅವಳಿಗೆ, ನನ್ಗೆ ನನ್ನ ಮೈಂಡೇ ಆ ರೀತಿ ಇತ್ತು ನನಗೆ. ಅವಳಿಗೆ ಕೂಡ ಒಂದು ಸ್ವಲ್ಪ ಫೀಲ್ ಅನ್ನಿಸ್ತು. ಅದೇ ಹೋಗ್ತಾ ಹೋಗ್ತಾ ಒಂದಿಷ್ಟು ದಿನ ಬಿಟ್ಟರೆ ಯಾಕೆ ಒಪ್ಪತ್ತು ಯಾಕೆ ಮಾಡ್ಲಾತಿ, ಇಲ್ಲ ನಮ್ಮಪ್ಪ ಕುಡಿಯೋದು ಬಿಡಬೇಕು, ಅದ್ರ ಸಂಬಂಧ ನಾ ಒಪ್ಪತ್ತು ಮಾಡ್ತೀನಿ ಅಂಥೇಳಿ ಬೇಡ್ಕೊಂಡಿನಿ ಬಸವಣ್ಣಪ್ಪಗೆ, ಅದ್ರ ಸಂಬಂಧ ಒಪ್ಪತ್ತು ಮಾಡ್ಕೋತೀನಿ ಆಯಿ ಅಂತ ಹೇಳಿದ್ರೆ ನಮ್ಮ ಆಯಿ ಕೂಡ ತುಂಬಾ ಮನ್ಸಿಗೆ ಫೀಲ್ ಮಾಡ್ಕೊಂಡ್ಳು ಫ್ರೆಂಡ್ಸ್. ಈಗ ಆ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಯಾಕಂದ್ರೆ ಆ ಮಕ್ಕಳು ಆ ಏಜ್ನೊಳಗೆ ನಮ್ಮ ತಲೆಯೊಳಗೆ ಏನು ಬರ್ತದೆ ಅದನ್ನೇ ನಾವು ಮಾಡ್ಬೇಕಾಗತ್ತೆ ರೀ ಫ್ರೆಂಡ್ಸ. ಈಗಿನ ಮಕ್ಕಳಂತೂ ತುಂಬಾ ಫಾಸ್ಟ್ ಅದಾರಂತ ಅನ್ಕೋತೀನಿ. ನಮ್ಗೆ ಆ ರೀತಿ ಆ ಟೈಮ್ದಾಗ ಏನೂ ಅನ್ನಿಸ್ತಿರ್ಲಿಲ್ಲ ರೀ. ಒಂದು ಸ್ವಲ್ಪ ಮನೆಯೊಳಗೆ ಏನಾದರೂ ತೊಂದರೆ ಆಯಿತು ಅಂದ್ರೆ ದೇವ್ರ ಕಡೆ ಹೋಗಿಬಿಟ್ಟು ಈ ರೀತಿ ಬೇಡ್ಕೊಂಡಿದ್ದುಂಟು ಫ್ರೆಂಡ್ಸ. ನನ್ನ ಮನಸ್ಸಿನ ಅನಿಸಿಕೆನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ರೀ. ನಿಮಗೂ ಕೂಡ ಈ ರೀತಿ ಒಪ್ಪತ್ತು ಉಣೋದ್ರಿಂದ ದೇವರು ಇವತ್ತಿಲ್ಲ ನಾಳೆ ಕೈ ಹಿಡಿತಾನೆ ಅನ್ನೋ ಭರವಸೆ ಇಟ್ಕೊಂಡು, ದೇವರು ಇರಲಾರ್ದೆ ನಾವಿಲ್ಲ ರೀ ಫ್ರೆಂಡ್ಸ್. ಅವ ಹುಟ್ಟಿಸ್ದಾಗ್ಲೇ ನಾವು ಈ ಪ್ರಪಂಚಕ್ಕೆ ಬಂದು ನಮ್ಮದು ಒಂದು ಜನ್ಮ ಅಂಥೇಳಿ ನಮ್ಮ ಕೈಲೇ ಎಷ್ಟಾಗುತ್ತೆ ಅಷ್ಟು ಭೂಮಿ ಮೇಲೆ ಏನಾದರೂ ಏನೂ ಮಾಡ್ಲಿಕ್ಕಾಗಲಿಲ್ಲ ಅಂದ್ರೆ ನಮ್ಮ ಮನೆ, ನಮ್ಮ ಫ್ಯಾಮ್ಲಿ, ನಮ್ಮ ಸಂಸಾರ, ನಮ್ಮ ಅತ್ತೆ, ನಮ್ಮ ಮಾವ, ತಂದೆ ತಾಯಿ, ನಮ್ಮ ಮಕ್ಕಳು, ಬಂಧು ಬಳಗನ ಎಲ್ಲರ ಜೊತೆ ಪ್ರೀತಿಯಿಂದ ಇರೋಣಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇವತ್ತಿನ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಿಮಗೆ ಯಾವ ರೀತಿ ಅನ್ನಿಸ್ತು ನನ್ನ ಮನಸ್ಸಿನ ಮಾತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈಗ ಬಸವಣ್ಣಪ್ಪನ ಆಶೀರ್ವಾದದಿಂದ, ಗೊಲ್ಲಾಳೇಶ್ವರನ ಆಶೀರ್ವಾದದಿಂದ ನಮ್ಮ ತಂದೆ ಕೂಡ ಆವಾಗಲೇ ತುಂಬ ವರ್ಷಗಳಾಯ್ತು ರೀ ಫ್ರೆಂಡ್ಸ, ನಮ್ಮ ತಂದೆ ಕೂಡ ಡ್ರಿಂಕಿಂಗ್ ಇಂದ ಹೊರಬಂದಿದ್ದಾರೆ. ಈಗ ಚೆನ್ನಾಗಿದ್ದಾರೆ ಫ್ರೆಂಡ್ಸ. ತಂದೆ ತಾಯಿ ಫ್ಯಾಮ್ಲಿ ಸಂಸಾರ ಅಂತೇಳಿ. ಆದರೂ ಕೂಡ ದೇವ್ರು ಅನ್ನೋದು ಇದಕ್ಕೆ ನೋಡಿರಿ ಫ್ರೆಂಡ್ಸ, ಕೆಲವೊಂದು ಸಾರಿ ದೇವ್ರು ಇರಂಗಿಲ್ಲ ಅಂತ ಏನು ಅನ್ಕೋತೀವಿ ರೀ, ಅದಾನ ಅಂತ ನಮ್ಮ ಮನುಷ್ಯನೊಳಗೆ ನಂಬಿಕೆನ ಇಟ್ಕೊಂಡು ನೀಡು ಶಿವ ನೀಡದಿರು ಶಿವ ಬೇಡುವುದು ಎನ್ನ ಕಾಯಿ ಅಂತ ಮೊದಲೇ ಸಾಂಗ್ನ ಹೇಳಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಆ ವಿಷಯದಲ್ಲಿ ಕೂಡ ನನ್ಗೆ ಒಂದು ಸ್ವಲ್ಪ ನಂಬಿಕೆ ಇದೆ ರೀ. ತಾಳ್ಮೆಯಿಂದ ಕಾಯ್ಬೇಕಷ್ಟೇ, ಒಳ್ಳೇದನ್ನಾಗುತ್ತೆ ನಮ್ಮ ಟೈಮ್ನ ಬರೋ ತನಕ ನಾವು ಕಾಯ್ಬೇಕಂಥೇಳಿ ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನನಗೂ ಕೂಡ ಯೂಟ್ಯೂಬ್ ಮಾಡೀನಿ ಅಂದ್ಕೂಡಲೇ ಒಮ್ಮೆ ನಾನು ಸಕ್ಸಸ್ ಆಗಿ ಒಮ್ಮೆ ಲಕ್ಷಾಂತರ ರೂಪಾಯಿ ಪೇಮೆಂಟ್ ಅಂದ್ರೆ ತೊಗೊಳಕ್ಕಂತೂ ಸಾಧ್ಯನೇ ಇಲ್ಲ ರೀ. ಹನಿ ಹನಿ ಕೂಡಿದ್ರೇ ಹಳ್ಳ, ತೆನೆ ತೆನೆ ಕೂಡಿದ್ರೆ ರಾಶಿ. ನನ್ಗೆ 10 ಜನ ವ್ಯೂಸ್ ಬರಂಗೆ ಬರಲಕ್ಕ, 100 ಜನ ನೋಡಲಕ್ಕ, 1000 ಜನ ನೋಡಲಕ್ಕ ನಾ ಹಿಡ್ದೀನಿ ಅಂದ್ರೆ ತಾಳ್ಮೆಯಿಂದ ದೇವ್ರು ಇವತ್ತಿಲ್ಲ ನಾಳೆ ನನ್ಗೆ ಪ್ರತಿಫಲ ಕೊಡ್ತಾನೆ ಅನ್ನೋ ಭರವಸೆಯಿಂದ ಸ್ಟಾರ್ಟ್ ಮಾಡ್ತೀನಿ ರೀ. ಅದೇ ನೋಡಿರಿ, ಎಷ್ಟು ಒಂದು 20 ನಿಮಿಷದ ವಿಡಿಯೋ ಮಾಡ್ಬೇಕಂದ್ರೆ ಇಡೀ ದಿನ ಹೋಗುತ್ತೆ ರೀ ಫ್ರೆಂಡ್ಸ. ಅದೇ ರೀತಿ ನಮ್ಗೆ ಬೇಸ್ರ ಆಯಿತು, ಎಲ್ಲಿ ಮಾಡೋದು ಹೋಗಿಬಿಡೋ ಅಂದರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅದು ಬಿಟ್ಟರೆ ಮನ್ಕೊಂಡಿರ್ತೀವಿ, ಬಿಟ್ಟರೆ ಆ ಕಡೆ ಈ ಕಡೆ ಕೂತು ಟೈಮ್ ವೇಸ್ಟ್ ಮಾಡಿರ್ತೀವಿ. ಅದ್ರ ಬದಲು ಈ ರೀತಿ ಏನಾದರೂ ಒಂದು ಕ್ರಿಯೇಟಿವ್ ಆಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಸ್ಟಾರ್ಟ್ ಮಾಡಿದ್ದು. ಈಗ ನನ್ನ ಅಡುಗೆ ಕೆಲಸ ಹಾಗೆ ಬಾಂಡೆ ತೊಳೆದಾಗಿರ್ಬೋದು, ಕಿಚನ್ನ ಕ್ಲೀನ್ ಮಾಡಿಕೊಂಡು ಈಗ ನೆಕ್ಸ್ಟ್ ಕಸ ಗುಡ್ಸೋದನ್ನು ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ ನಾನು ಕೂಡ. ಈಗ ನಾನು ನೋಡಿರೋ ಪ್ರಕಾರ ಪ್ರತಿಯೊಂದು ಮನೆ ಕತೆ ಕೂಡ ಅದೇ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಎಷ್ಟೋ ಜನ ಇಲ್ಲ ಕುಡಿತಾರೆ, ನಮ್ಮ ಮನೆಯವ್ರು ಕುಡಿತಾರೆ, ನಮ್ಮ ತಂದೆ ಕುಡಿತಾರೆ, ನಮ್ಮ ಮಾವ ಕುಡಿತಾರೆ ಅಂತ ಈ ರೀತಿ ಹೇಳಿ ಎಲ್ಲಾದರೂ ಔಷಧ ಹಾಕ್ತಾರೆ, ತಪ್ಪಲು ಕೊಡ್ತಾರೆ ಅಥವಾ ಟ್ಯಾಬ್ಲೆಟ್ನ ಕೊಡ್ತಾರೆ. ಅವ್ರಿಗೆ ಗೊತ್ತಿಲ್ಲಾರ್ದಾಗೆ ಊಟದೊಳಗೆ ಹಾಕಿ ಅವರಿಗೆ ಕೊಟ್ಟರೆ ಅವರು ಕುಡಿಯೋದನ್ನು ಬಿಡ್ತಾರೆ ಅನ್ನೋದು ತಪ್ಪು ಕಲ್ಪನೆ ನೋಡಿರಿ ಫ್ರೆಂಡ್ಸ್. ಇವತ್ತಿಲ್ಲ ನಾಳೆಗೆ ಅವ್ರಿಗೆ ಈಗಂತೂ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಗಂಗಿಲ್ಲ ರೀ. ಅವ್ರು ಮತ್ತೆ ತಮ್ಮ ಚಟನ ತಾವು ಮಾಡೇ ಮಾಡ್ತಾರೆ. ಇವತ್ತಿಲ್ಲ ನಾಳೆಗೆ ಅವ್ರ ದೇಹಕ್ಕೆ ಅದು ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನೋಡ್ರಿ. ನೀವು ಯಾರಾದರೂ ಕೂಡ ಆ ತಪ್ಪನ್ನ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಮಾಡಬೇಡ್ರಿ. ನೀವು ಇಟ್ಕೋಬೇಕಾಗಿರೋದು ಒಂದೇ ನಂಬಿಕೆ, ಆ ದೇವರು ನಿಮ್ಮ ಮನೆಯ ದೇವರಾಗಿರ್ಬೋದು. ನೀವು ಯಾವ ದೇವ್ರ ಮೇಲೆ ನಂಬಿಕೆ ಇದೆ ಆ ದೇವ್ರ ಮೇಲೆ ನಿಮ್ಮ ಹರಕೆಯನ್ನು ಕಟ್ಕೊಂಡು ನಿಮ್ಮ ಮನಸ್ಸಿನ ಬೇಡಿಕೆಗಳನ್ನು ಇಟ್ಟು ಆ ದೇವರಲ್ಲಿ ಪ್ರಾರ್ಥನಿಸ್ರಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಯಾಕಂದರೆ ಯಾವುದೇ ರೀತಿ ತಪ್ಪಲ ತಡಿ ಖಂಡಿತವಾಗ್ಲೂ ಅದಕ್ಕೆ ಚಟಕ್ಕೆ ಔಷಧ ಅಂತೂ ಖಂಡಿತವಾಗ್ಲೂ ಅಲ್ಲಿ ನೋಡ್ರಿ. ಅವರು ಕುಡಿಯೋರ ಚಟ ಮನಸ್ಸಿಗೆ ಅನ್ನಿಸ್ಬೇಕು, ನಾನು ಬಿಡಬೇಕು, ನನ್ನ ಸಂಸಾರದ ನನ್ನ ಫ್ಯಾಮ್ಲಿ ಅದ ಅಂತೇಳಿ. ಇಲ್ಲಾಂದ್ರೆ ಇನ್ನೊಂದು ಆ ದೇವರ ಆಶೀರ್ವಾದ ಮಾಡಿ ಅವರಿಗೆ ಒಳ್ಳೆ ಮನಸ್ಸು ಕೊಡ್ಬೇಕ್ರಿ. ಅಂದರೆ ನಮ್ಗೆ ರಿಸಲ್ಟ್ ಸಿಗ್ಲಿಕ್ಕೆ ಸಾಧ್ಯ ಆದರೆ ಅವ್ರ ಮನಸ್ಸಿಗೆ ಅಂದ್ಕೊಂಡು ಅವ್ರು ಬಿಡ್ಲಕ್ಕೆ ಸಾಧ್ಯ ಅದ ನೋಡ್ರಿ ಫ್ರೆಂಡ್ಸ. ಇನ್ನು ಯಾವುದೇ ರೀತಿ ಔಷಧದಿಂದ ಅವ್ರು ಬಿಡ್ಲಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗೆ ನೋಡ್ರಿ, ಸಂಜೆ ಟೈಮಲ್ಲಿ ಒಂದಿಷ್ಟು ಕಾಯಿಪಲ್ಯನ ತೊಗೊಂಡು ಬಂದಿದ್ರು. ಈಗ ಚಿನ್ನು ವಿಡಿಯೋ ಮಾಡ್ತಾ ಇದ್ದಾನೆ ಫ್ರೆಂಡ್ಸ. ನೋಡ್ರಿ ಚಿನ್ನು ಯಾವ ರೀತಿ ಮಾತಾಡ್ತಾನಂತೇಳಿ. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ. ಒಂದಿಷ್ಟು ಕಾಯಿಪಲ್ಯ ಅಂದ್ರೆ ಸಿಕ್ಕಾಪಟ್ಟೆ ತುಟ್ಟಿಯಾಗಿಬಿಟ್ಟದ್ರಿ ಕಾಯಿಪಲ್ಯ, ಸಬ್ಸಿ ಪಲ್ಯ, ಮೆಂತ್ಯ ಪಲ್ಯ, ಸ್ವಲ್ಪ ತೊಗರಿಕಾಯಿನ ತೊಗೊಂಡು ಬಂದಿದ್ದೆ ನೋಡಿರಿ ಫ್ರೆಂಡ್ಸ. ತೊಗರಿಕಾಯಿ ತಿನ್ಬೇಕನ್ಸಿತ್ತಂತ ನಮ್ಮ ಚಿನ್ನಗ ಹೊರಗಡೆ ಹೋಗಿದ್ರಿ, ಅತ್ತೆ ಚಿನ್ನು ಕೂಡ ಹೋಗಿ ತೊಗೊಂಡು ಬಂದಾರ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮಾಮಿ ದೇವ್ರಿಗೆ ನಮಸ್ಕಾರ ಮಾಡಿ ಮರ ತೊಗೊಂಡು ಕೈಪಲ್ಯ ಸೋರ್ಸಕತ್ತಲ್ಲ, ಯಾವ ಥರ ಅದ್ ನೋಡ್ರಿ.
ಹೆಂಗದ ರೀ?
ನೋಡ್ರಿ ಇಲ್ಲಿ ತೊಗರಿಕಾಯಿ ತಂದೇವ್ರಿ ಮತ್ತು
ಮತ್ತೆಂತದ್ರಿ?
ಗೊತ್ತಿಲ್ಲ ಮತ್ತು
ಸಬ್ಸಿ ಪಲ್ಯ, ಮೆಂತ್ಯ ಪಲ್ಯ, ಕಿರ್ಸಲ್ಗಿ ಪಲ್ಯ, ಹೀರಿಕಾಯಿ ತೊಗೊಂಬಂದೀವ್ರಿ.
ಏನ?
ಸಬ್ಸಿ ಪಲ್ಯ,
ಸೌಸಿ ಪಲ್ಯ,
ಮೆಂತ್ಯ ಪಲ್ಯ,
ಮೆಂತ್ಯ ಪಲ್ಯ, ಕೇಸರ್ ಪಲ್ಯ ಮತ್ತು ಹೀರಿಕಾಯಿ, ತೊಗರಿಕಾಯಿ ತಂದೇವ್ರಿ ಫ್ರೆಂಡ್ಸ್.
ಕಿರ್ಸಲ್ ಪಲ್ಯ, ಈಗ ಸ್ವಚ್ಛ ಮಾಡ್ಲಕತ್ತೀವ್ರಿ ಫ್ರೆಂಡ್ಸ. ಮಾಮಿ ಸೋಸ್ಲಕತ್ತಾರ.
ನೋಡಿ ಸಡ್ಡ ಮಾಮಿ ಸೋಸಕತ್ತಾರ್ರಿ.
ಕೆಲಸ ಸ್ಟಾರ್ಟ್ ಅದ ರೀ ಫ್ರೆಂಡ್ಸ. ನೋಡೋದ್ರಲ್ಲ ಇವತ್ತಿನ ವ್ಲಾಗ ಯಾವ ರೀತಿ ಅನಿಸ್ತಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ. ಮತ್ತೆ ಮುಂದಿನ ವ್ಲಾಗಲ್ಲಿ ಇನ್ನೊಂದು ರೆಸಿಪಿ ಜೊತೆಗೆ, ಇನ್ನೊಂದು ವಿಡಿಯೋ ಜೊತೆಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ.
ಎಲ್ಲರಿಗೆ ಕಮೆಂಟ್ ಹಾಕ್ರಿ, ನನಗ ಬಸವತ್ತಿಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. Okay, bye.
ನನಗನ ಬಸಮತಿ comment.
Okay.
Bye.
Okay, bye.